ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನದಂಗಳದ ಸ್ನೇಹಿತೆ ಹೆಚ್ ಕೆ. ಸ್ನೇಹಿತರೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲ, ನಾವು ಚೆನ್ನಾಗಿಲ್ಲ ಅನ್ನೋದೇನಾದರೂ ನಿಮ್ಮ ಉತ್ತರ ಆಗಿದ್ರೆ ಏನು ಹೇಳಿ ಸ್ನೇಹಿತರೆ? ಹಾಂ, ನಿಮ್ಮ ಮನಸ್ಸು ನಿಮ್ಮನ್ನು ಆದಷ್ಟು ಬೇಗ ಚೆನ್ನಾಗಾಗುವಂತೆ ಮಾಡಲಿ ಅಂತ ಹಾರೈಸ್ತೇನೆ. ಸರಿ ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋಕ್ಕೆ ಹೋಗೋಣ. ನಮ್ಮ ವಿಡಿಯೋದ ಟಾಪಿಕ್ ಏನಾಗಿತ್ತು ಸ್ನೇಹಿತರೆ? ಒಬ್ಬರಾಗಿ ಬಾಳೋದು ದುರ್ಬಲತೆ ಅಲ್ಲ, ಅದು ನಿಮ್ಮೊಳಗಿನ ಆತ್ಮಶಕ್ತಿ ಅನ್ನೋದು. ಯಾರೆಲ್ಲ ಫಸ್ಟ್ ಪಾರ್ಟನ್ನು ನೋಡಲಿಲ್ವೋ ಅವರೆಲ್ಲ ಹೋಗಿ ಫಸ್ಟ್ ಪಾರ್ಟನ್ನು ಕೂಡ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಈಗಾಗಲೇ ಫಸ್ಟ್ ಪಾರ್ಟ್ ನೋಡಿ ಬಂದಿದ್ದೀರೋ ನೀವೆಲ್ಲ ನಿಮ್ಮ ಬದುಕಿನ ಒಂಟಿತನದ ಹಾದಿನ ಎದುರಿಸಲಿಕ್ಕೆ ನಿಮ್ಮ ಮೊದಲನೇ ಹೆಜ್ಜೆನ ನಿಮ್ಮ ಬದುಕಲ್ಲಿ ನೀವಿಟ್ಟಿದ್ದೀರಾ ಅಂತ ನಾನು ನಂಬ್ತೇನೆ. ಮೊದಲನೇ ಹೆಜ್ಜೆ ಇಟ್ಟಾಯಿತು, ಮುಂದೇನು? ಈ ಒಬ್ಬರಾಗಿ ಬಾಳೋದು ಅಂದರೆ ಏನು ಹೇಳಿ ಸ್ನೇಹಿತರೆ? ಸಮಾಜದಿಂದ ದೂರ ಇರುವುದಾ? ಅಲ್ಲ. ಈ ಸಂಬಂಧಗಳಿಂದ ದೂರ ಇರುವುದಾ? ಅಲ್ಲ. ಈ ಕುಟುಂಬ ಅಂತ ಏನು ಬದುಕ್ತಾ ಇರ್ತೇವೆ ನಾವು, ಅದರಿಂದ ಹೊರಗೆ ಬರೋದಾ? ಅಲ್ಲ. ಅಥವಾ ಈ ಸಮಾಜ, ಈ ಸಂಬಂಧ, ಈ ಕುಟುಂಬ ಹೀಗೆ ಎಲ್ಲದರಿಂದ ದೂರವಿದ್ದು ಒಂಟಿಯಾಗಿ ಬದುಕೋದಾ? ಅಲ್ಲ. ಈ ಒಬ್ಬರಾಗಿ ಬಾಳೋದು ಅನ್ನೋದ್ರ ನಿಜವಾದ ಅರ್ಥ ಏನು ಗೊತ್ತಾ ಸ್ನೇಹಿತರೆ? ಇಲ್ಲಿ ಕೇಳಿ, ಇದನ್ನು ಈಗಲೇ ನೀವು ನಿಮ್ಮ ಮನಸ್ಸಿನಾಳದಲ್ಲಿ ಹುದುಗಿಸಿಟ್ಟುಕೊಂಡ್ಬಿಡಿ. ಯಾಕಂದರೆ ಕೊನೆಯವರೆಗೂ ಇದು ನಿಮ್ಮ ಶಕ್ತಿಯಾಗಿ ನಿಮ್ಮ ಜೊತೆ ನಿಲ್ಲಿ ಅನ್ನೋದು ನನ್ನ ಆಶಯ. ಮೊದಲನೇದಾಗಿ ಒಬ್ಬರಾಗಿರೋದು ಅಂದರೆ ಲೋನ್ಲಿನೆಸ್, ಒಂಟಿತನ ಅಲ್ಲ ಸ್ನೇಹಿತರೆ. ಬದಲಾಗಿ ಸೆಲ್ಫ್ ರಿಯಲೈಸೇಷನ್ ಅಂದರೆ ನಮ್ಮನ್ನು ನಾವು ಕಂಡುಕೊಳ್ಳುವ ಒಂದು ಪ್ರಕ್ರಿಯೆ. ನಾವು ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೇವೆ ಸ್ನೇಹಿತರೆ. ನಮ್ಮ ಬಗ್ಗೆ ಇತರರು, ಇತರರ ಬಗ್ಗೆ ನಾವು ತಿಳ್ಕೊಳ್ಬೇಕು, ಅದು ನಮ್ಮ ಬದುಕಿಗೆ ತುಂಬ ಮುಖ್ಯವಾಗಿರ್ಬೇಕು, ಮುಖ್ಯವಾಗಿರುತ್ತೆ ಅಂತ. ಆದರೆ ನಿಜವಾಗ್ಲೂ ನೋಡೋದಾದರೆ ನಮ್ಮ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋದು, ನಮ್ಮೊಳಗಿನ ಶಕ್ತಿಯ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಬದುಕಿಗೆ ತುಂಬ ಮುಖ್ಯವಾಗಿರುತ್ತೆ. ನಮ್ಮ ಬಗ್ಗೆ ನಾವು ತಿಳ್ಕೊಳ್ಬೇಕು, ನಮ್ಮ ಒಳಗಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ನಾವು ಒಂಟಿ ಆಗಲೇಬೇಕು ಸ್ನೇಹಿತರೆ. ಎರಡನೇದಾಗಿ ಒಬ್ಬರಾಗಿ ಬಾಳೋದು ಅಂದರೆ ಎಲ್ಲರಿಲ್ಲದೆ ನಾನು ಬದುಕ್ತಾ ಇದ್ದೇನೆ ಅನ್ನೋ ಕತ್ತಲಲ್ಲ ಸ್ನೇಹಿತರೆ, ಬದಲಾಗಿ ನನ್ನೊಳಗೆ ನಾನು ಸತ್ಯವನ್ನು ಕಂಡೆ ಅನ್ನೋ ಬೆಳಕು ಅದು. ಅಂದರೆ ಒಂಟಿತನವನ್ನು ಯಾರು ಅಭ್ಯಾಸ ಮಾಡಿಕೊಂಡಿರ್ತಾರೋ, ಅಭ್ಯಾಸ ಮಾಡಿಕೊಳ್ತಾ ಸಾಕ್ತಾ ಇರ್ತಾರೋ ಅವರು ಒಂದು ಸತ್ಯವನ್ನು ಕಂಡುಕೊಳ್ತಾರೆ. ಅದೇನು ಗೊತ್ತಾ ಸ್ನೇಹಿತರೆ? ಒಂಟಿತನ ಅನ್ನೋದು ನೋವಲ್ಲ, ಬದಲಾಗಿ ಅದು ನಮಗೆ ಸತ್ಯವನ್ನು ತೋರಿಸುವ ಬೆಳಕು ಅಂತ. ಅಂದರೆ ಸ್ನೇಹಿತರೆ, ನೀವು ಒಂಟಿಯಾದಾಗಲೇ ನಿಮ್ಮ ಸುತ್ತಲಿನ ಪ್ರಪಂಚದ ಸತ್ಯ ನಿಮ್ಮ ಕಣ್ಣಿಗೆ ಬೀಳೋದು. ನೀವು ಒಂಟಿಯಾಗಿದ್ದಾಗಲೇ ನಿಮ್ಮೊಳಗಿನ ಶಕ್ತಿ ಯಾವುದು, ನಿಮ್ಮೊಳಗಿನ ಸಾಮರ್ಥ್ಯ ಎಷ್ಟು, ನಿಮ್ಮೊಳಗಿನ ಆತ್ಮವಿಶ್ವಾಸ ಎಷ್ಟು, ನಿಮ್ಮೊಳಗಿನ ವ್ಯಕ್ತಿತ್ವ ಯಾವುದು, ನಿಮ್ಮೊಳಗಿನ ಸೋಲು ಯಾವುದು, ನಿಮ್ಮೊಳಗಿನ ಗೆಲುವು ಯಾವುದು ಅನ್ನೋದು ನಿಮಗೆ ಆಗ ಮಾತ್ರ ಕಾಣೋದು.
ಇನ್ನು ಮೂರನೆಯದಾಗಿ ಒಬ್ಬರಾಗಿರುವುದು ಅಂದರೆ ದೈವಿಕವಾದ ಆತ್ಮಶಕ್ತಿಯ ಬೆಳಕು ನಿಮ್ಮೊಳಗೆ ಧಾರಾಕಾರವಾಗಿ ಹರಿಲಿಕ್ಕೆ ಸಿಗುವ ಒಂದು ಅದ್ಭುತ ಸಮಯವೇ ನೀವು ಏಕಾಂತದಲ್ಲಿರುವ ಸಮಯ. ಸ್ನೇಹಿತರೆ, ನೀವು ನಿಮ್ಮ ಸ್ನೇಹ ಸಂಬಂಧಗಳು, ಫೋನ್ ಹೀಗೆ ಎಲ್ಲವನ್ನ ಒಂದೆರಡು ಗಂಟೆ ನಿಮ್ಮಿಂದ ದೂರ ಇರಿಸಿ ನೀವು ಮೌನವಾಗಿ ಏಕಾಂತದಲ್ಲಿ ಕುಳಿತು ನೋಡಿ ಸ್ನೇಹಿತರೆ, ನಿಮ್ಮೊಳಗೆ ಏಕಾಂತದ ಶಕ್ತಿಯ ಕಿಡಿ ಹೊತ್ತುತ್ತೆ. ಏಕಾಂತದ ಶಕ್ತಿ ಎಂಥದ್ದು ಅಂತ ನಿಮಗೆ ಆಗ ಅರಿವಿಗೆ ಬರುತ್ತೆ. ಇನ್ನು ನಾನು ಈಗಾಗಲೇ ಹೇಳಿದೆ, ಒಬ್ಬರಾಗಿರುವುದು ದುರ್ಬಲತೆ ಅಲ್ಲ, ಅದು ನಿಮ್ಮೊಳಗಿನ ಆತ್ಮಶಕ್ತಿ ಅಂತ. ಆದರೆ ಈ ಶಕ್ತಿಯ ಹತ್ರ ನಾವು ಸುಳಿಬೇಕು ಅಂದರೂ ನಮ್ಮೊಳಗೆ ಧೈರ್ಯ ಬೇಕು ಸ್ನೇಹಿತರೆ. ಯಾಕಂದರೆ ಬಹಳಷ್ಟು ಬಾರಿ ಬಹಳಷ್ಟು ಜನರು ಈ ಏಕಾಂತ, ಈ ಒಂಟಿತನ ಅನ್ನೋ ಪದಗಳೇ ಬಹಳಷ್ಟು ಜನರ ಎದೆಯಲ್ಲಿ ನಡುಕ ಹುಟ್ಟಿಸಿಬಿಡುತ್ತೆ. ಯಾಕಂದರೆ ಅಷ್ಟು ಈಸಿ ಅಲ್ಲ ಸ್ನೇಹಿತರೆ, ಈ ಏಕಾಂತ ಒಂಟಿತನ ಅನ್ನೋ ಪದಗಳನ್ನ ಹೇಳಿದಷ್ಟು ಈಸಿ ಅಲ್ಲ ಈ ಒಂಟಿತನದ ಹಾದಿಯಲ್ಲಿ ನಡೆಯೋದು. ಈಗಾಗಲೇ ಯಾರೆಲ್ಲ ಒಂಟಿತನದ ಹಾದಿಯಲ್ಲಿ ಇರ್ತಾರೋ ಅವ್ರಿಗಿದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾದರೆ ಈ ಧೈರ್ಯ ಹುಟ್ಟೋದಾದರೂ ಹೇಗೆ ಸ್ನೇಹಿತರೆ? ನಿಜವಾದ ಧೈರ್ಯ ಯಾವುದು ಗೊತ್ತಾ ಸ್ನೇಹಿತರೆ? ಬಹಳಷ್ಟು ಜನರ ನಡುವೆ ನಿಂತು ನಾವು ನಗ್ತೇವಲ್ವ, ಅದು ನಿಜವಾದ ಧೈರ್ಯ ಅಲ್ಲ. ನೀವು ಒಬ್ಬರಾಗಿ ನಿಂತು ನಿಮ್ಮ ಕಣ್ಣೀರನ್ನು ನೀವೇ ಒರೆಸ್ಕೊಳ್ತೀರಾ ನೋಡಿ, ಅದು ನಿಜವಾದ ಧೈರ್ಯ. ಆ ಧೈರ್ಯ ಹುಟ್ಟೋದಾದರೂ ಹೇಗೆ ಸ್ನೇಹಿತರೆ? ಇದು ಹೇಗಂದರೆ, ಒಂದು ಪುಟ್ಟ ಮಗು ನಡೆಯಲು ಆರಂಭಿಸ್ತದೆ ನೋಡಿ, ಆ ಹಂತಗಳು ಹೇಗಿರುತ್ತೆ ಹೇಳಿ? ಅದು ಬೀಳುತ್ತೆ, ಅಳುತ್ತೆ, ಏಳುತ್ತೆ. ಪ್ರತಿ ಬಾರಿ ಬಿದ್ದಾಗಲೂ ಅದು ಅಳುತ್ತೆ, ಮತ್ತೆ ಎದ್ದು ನಿಲ್ಲುವ ಪ್ರಯತ್ನ ಮಾಡುತ್ತೆ. ಆದರೆ ಕೊನೆಗೊಮ್ಮೆ ಅದು ಅಳೋದನ್ನು ನಿಲ್ಲಿಸುತ್ತೆ, ಆದರೆ ಅದು ಎದ್ದು ನಿಲ್ಲುವ ಪ್ರಯತ್ನವನ್ನು ಬಿಟ್ಟಿರಲ್ಲ. ಕೊನೆಗೊಂದಿನ ಅದು ಎದ್ದು ನಡೀಲಿಕ್ಕೆ ಕೂಡ ಸ್ಟಾರ್ಟ್ ಮಾಡುತ್ತೆ. ಅದೇ ರೀತಿ ನೀವು ಕೂಡ ಇಲ್ಲಿ ಬೀಳಬೇಕು, ಏಳಬೇಕು, ಕೊನೆಗೊಂದು ದಿವಸ ಒಂಟಿಯಾಗಿ ನಡೆಯೋದನ್ನು ಕಲಿಬೇಕು. ಆಗ ಮಾತ್ರ ನಿಮ್ಮ ಕಣ್ಣೀರನ್ನು ನೀವೇ ಒರೆಸಿಕೊಳ್ಳುವ ಧೈರ್ಯ ನಿಮ್ಮದಾಗಲಿಕ್ಕೆ ಸಾಧ್ಯ. ಸ್ನೇಹಿತರೆ, ಇಲ್ಲಿಯವರೆಗೆ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ಅಲ್ಲಿ ಈ ಒಂಟಿತನ ಅಂದರೆ ಏನು, ಅದು ಕಲಿಸುವ ಪಾಠಗಳು ಯಾವುದು, ಅದನ್ನು ಎದುರಿಸುವ ಹೆಜ್ಜೆಗಳು ಯಾವುದು ಅಂತ ನೀವು ನೋಡ್ತಾ ಬಂದ್ರಿ. ಇನ್ನು ಒಂಟಿತನದ ದಾರಿಯಲ್ಲಿ ನೀವು ಹೆಜ್ಜೆ ಇಟ್ಟ ನಂತರ ಅಲ್ಲಿ ನಾಲ್ಕು ಹಂತಗಳು ನಿಮ್ಮನ್ನು ನಡೆಸಲಿಕ್ಕೆ ಆರಂಭಿಸ್ತದೆ. ಆ ನಾಲ್ಕು ಹಂತಗಳು ಯಾವುದು, ಅದು ನಿಮ್ಮನ್ನು ಹೇಗೆ ನಡೆಸುತ್ತೆ ಅನ್ನೋದನ್ನು ಮುಂದಿನ ಪಾರ್ಟಲ್ಲಿ ನೋಡೋಣ. ಈ ಟಾಪಿಕ್ ತಗೊಂಡ ಕೂಡಲೇ ಪಾರ್ಟ್ ಟೂ ಅಲ್ಲಿ ಎಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ವಿಚಾರಗಳು ಮುಂದೆ ಜಾಸ್ತಿ ಆದಷ್ಟು ಸಮಯ ಕೂಡ ಜಾಸ್ತಿ ಹಿಡಿತಾ ಇದೆ. ಪಾರ್ಟ್ ತ್ರೀಯಲ್ಲಿ ಎಲ್ಲ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋಗಳನ್ನ ನೋಡ್ತಾ ಇರಬೇಕಾದ್ರೆ ನಿಮ್ಮೊಳಗೆ ಯಾವುದಾದ್ರೂ ಗೊಂದಲಗಳು, ಪ್ರಶ್ನೆಗಳು ಏನಾದರೂ ಎದುರಾಗಿದ್ದರೆ ಕಮೆಂಟ್ ಬಾಕ್ಸ್ ನಿಮಗಾಗಿ ತೆರೆದಿದೆ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯಗಳೊಂದಿಗೆ ನಿಮ್ಮ ಗೊಂದಲಗಳು, ಪ್ರಶ್ನೆಗಳು ಏನೇ ಇದ್ದರೂ ಅದನ್ನು ಕೂಡ ಹಾಕಿ, ನನಗೆ ತಿಳಿದಷ್ಟರ ಮಟ್ಟಿಗೆ ನಾನು ಅದಕ್ಕೆ ಉತ್ತರಿಸುವ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಸ್ನೇಹಿತರೆ, ಜೀವನ ಚಿಕ್ಕದು, ಹೃದಯ ತೆರೆದು ಜೀವಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you.
ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಎಚ್ ಕೆ.